ತ್ಯಾಗ ಮಾಡಿಕೊಂಡು ತನ್ನ ಜೀವನ ಸಾಗಿಸೋ ಉದ್ದೇಶದಿಂದ ಇನ್ನೊಬ್ಬರ ಸುಖಕ್ಕೋಸ್ಕರ ತನ್ನನ್ನು ತಾನು ಸವಸ್ಕೊಂಡು ಏನು ಈ ಕಟ್ಟಡ ಎಲ್ಲ ಕೆಲಸವನ್ನು ಮಾಡ್ತಾರೋ ಆ ವ್ಯಕ್ತಿಯನ್ನು ಕಾರ್ಮಿಕರು ಅಂತ ಕರೀತಾರೆ. ಅಂದ್ರೆ ಕಾರ್ಮಿಕ ಅಂದ್ರೆ ಸ್ಥಿತಿಯಲ್ಲಿ ಬೆಳೆಯಂತ ಕೆಲಸ ಮಾಡ್ತಕ್ಕಂಥ ಅವ್ರಿಗೆ ಯಾವುದೇ ಅಂತ ಒಂದು ಸಿಗ್ತಾ ಇದೆಯೇ ಅಂತಕ್ಕಂಥದ್ದನ್ನ ನಮ್ಮ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ನಿಮ್ಗೆ ಸಿಗ್ತಕ್ಕಂಥ ಸವಲತ್ತುಗಳ ಬಗ್ಗೆ ನಿಮ್ಗೆ ಏನೇನು ಒದಗಿಸ್ಕೊಡ್ಬೇಕು, ನಿಮ್ಗೆ ಏನೇನು ಸಿಗುತ್ತೆ ಅಂತಕ್ಕಂಥದ್ದನ್ನ ಸವಿಸ್ತಾರವಾಗಿ ಅವ್ರು ತಿಳಿಸ್ತಾರೆ, ಅದನ್ನು ತಿಳ್ಕೊಳ್ಳಿ. ಜೊತೆ ಯಾರು ಹೆಚ್ಚು ಸೇವೆಯನ್ನು ಮಾಡ್ತಾರೋ ಅಂಥವ್ರನ್ನ ಗುರುತಿಸಿ ಅಂಥವ್ರನ್ನ ಸನ್ಮಾನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಆದರೆ ಈ ಕಾರ್ಮಿಕ ಇಲಾಖೆಯಲ್ಲೂ ಕೂಡ ಅದು ಇದೆ ಅಂತಕ್ಕಂಥ ನನ್ನ ಭಾವನೆ. ಸೇವೆಯನ್ನು ಮಾಡಿಕೊಂಡು ಹೆಚ್ಚು ಹೆಚ್ಚು ಕೆಲಸವನ್ನು ಮಾಡಿ ತನ್ನ ಇಳಿ ವಯಸ್ಸಾಗಿ ಇರ್ತಾರೋ ಅಂತವ್ರನ್ನ ಗುರುತಿಸಿ ಅಂಥವ್ರು ಕೂಡ ಒಂದು ಸನ್ಮಾನವನ್ನು ಮಾಡುವಂಥ ವ್ಯವಸ್ಥೆಯನ್ನ ಮಾಡಬೇಕಾದಂಥ ಜವಾಬ್ದಾರಿ ನಮ್ಮ ಕಾರ್ಮಿಕ ಇಲಾಖೆಗಿದೆ. ಹಾಗೆ ಅದಕ್ಕೆ ಡಿ.ವಿ. ಗುಂಡಪ್ಪರು ಹೇಳ್ತಾರೆ, ನನ್ನ ಶುಭಾಶಯವನ್ನು ಕೋರಲಿಕ್ಕೆ ಇಷ್ಟಪಡ್ತೀನಿ. ಹೇಳಕ್ಕೆ ನಾನು ಇಷ್ಟಪಡೋದೇನೆಂದ್ರೆ, ಕಾರ್ಮಿಕರ ದಿನಾಚರಣೆಯನ್ನ ಕಾನೂನು ಸೇವಾ ಸಮಿತಿ ಕಾರ್ಮಿಕ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಪೂರ್ವ ನಿಗದಿತಂತೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು ಕೂಡ ನಮ್ಮ ಕಾರ್ಮಿಕ ನಿರೀಕ್ಷಕರ ಅಪೇಕ್ಷೆ ಮೇರೆಗೆ ಈ ಕಾರ್ಯಕ್ರಮವನ್ನು ಈ ಸಭಾಂಗಣದಲ್ಲಿ ವ್ಯವಸ್ಥೆ ಮಾಡಬೇಕು ಅಂತ ಅದಕ್ಕೆ ಈ ತಾಲೂಕು ಪಂಚಾಯಿತಿಯಿಂದ ಯಾವುದೇ ಸ್ಪಂದನೆ ಇಲ್ಲ. ಅದಕ್ಕೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಏಕೆಂದರೆ ಯಾವುದೇ ಒಂದು ಕಾರ್ಯಕ್ರಮ ಇದು ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಸರ್ಕಾರದ ವತಿಯಿಂದ ಕಾನೂನು ನೆರವು ಸಮಿತಿಯಿಂದ ಮಾಡತಕ್ಕಂಥ ಕಾರ್ಯಕ್ರಮ ಕೂಡ ಸರ್ಕಾರದ ಕಾರ್ಯಕ್ರಮ. ಸರ್ಕಾರದ ಎಲ್ಲ ಅಧಿಕಾರಿಗಳು ಕೂಡ ನಮ್ಮ ಕಾನೂನು ಕಾರ್ಯಕ್ರಮ ನಮ್ಮ ಸಮಿತಿಯಲ್ಲಿ ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಕೂಡ ಅವರು ಕೂಡ ಒಬ್ಬ ಸದಸ್ಯರು. ಅದನ್ನು ಮರೆತು ಈ ಕಾರ್ಯಕ್ರಮಕ್ಕೆ ಯಾವುದೇ ಒಂದು ವ್ಯವಸ್ಥೆಯನ್ನು ನಾವು ಬಂದಾದ್ಮೇಲೆ ಕಾರ್ಯಕ್ರಮ ಮಾಡಲಿಕ್ಕೆ ವ್ಯವಸ್ಥೆ ಮಾಡೋ ಅಂಥದ್ದು ಕಾರ್ಯ ಏನಿದೆ ಅದು ತುಂಬ ವಿಷಾದನೀಯವಾದಂಥ ಒಂದು ಸಂಗತಿ. ಅದನ್ನು ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಇನ್ನು ಮುಂದೆ ನಮ್ಮ ಕಾರ್ಯಕ್ರಮಕ್ಕೆ ಬಂದರೆ ಸಂಘಗಳು ತಲೆ ಎತ್ತಿವೆ. ಅವಕ್ಕೆ ಅವು ಆಗ್ತಕ್ಕಂಥ ಯಾವುದೇ ಒಂದು ತೊಂದರೆಯನ್ನು ರಾಜಕೀಯವಾಗಿ ಬಳಸಿ ಹೋರಾಟ ಮಾಡಿ ತಮ್ಮ ಹಕ್ಕನ್ನು ಪಡೀತಾರೆ. ಅದನ್ನು ನೀವು ಕಂಡಿದ್ದೀರಾ, ಎಲ್ಲರೂ ಈ ಸರ್ವಸಮ್ಮತ ಸತ್ಯ. ಎಲ್ಲ ರಾಜಕೀಯ ಪಕ್ಷಗಳೊಂದಿಗೆ ಕಾರ್ಮಿಕ ಇಲಾಖೆ ಹೊಂದಾಣಿಕೆ ಮಾಡಿಕೊಂಡು ಆ ಕಾರ್ಮಿಕರಿಗೆ ಬೇಕಾದಂಥ ಸವಲತ್ತುಗಳನ್ನು ದೊಡ್ಡ ದೊಡ್ಡ ಮೊತ್ತದಲ್ಲಿ ಪಡೀತಾ ಇದ್ದಾರೆ. ಅದು ಎಲ್ಲರಿಗೂ ಗೊತ್ತಿರೋದ ವಿಚಾರ. ಆದರೆ ಇಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಸಿಗಬೇಕಾದಂತಹ ಕಾನೂನು ಸವಲತ್ತು ಅವರಿಗೆ ಸಿಗ್ತಾ ಇದೆಯೇ ಅಂತಕ್ಕಂಥದ್ದು ಒಂದು ಮೂಲ ಪ್ರಶ್ನೆ. ಆ ಕಾರಣಕ್ಕೋಸ್ಕರ ಸರ್ಕಾರ ಕಾರ್ಮಿಕ ಅಂದರೆ ಸತತವಾಗಿ ತನ್ನ